ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ನಾಳೆ ಅಂದರೆ 29ನೇ ತಾರೀಕು ಬುಧವಾರ ಮೌನಿ ಅಮಾವಾಸ್ಯೆ. ಮೌನಿ ಅಮಾವಾಸ್ಯೆ ಇದು ಇಲ್ಲ ಅವರಾತ್ರಿ ಅಮಾವಾಸ್ಯೆ ಅಂತಲೂ ಕರೀತಾರೆ. ಇವಾಗ ಎಲ್ಲರಿಗೂ ಗೊತ್ತಿರೋ ಹಾಗೆ 144ನೇ ವರ್ಷಕ್ಕೊಂದು ಸಾರಿ ಕುಂಭಮೇಳ ನಡೆಯುತ್ತಿದೆ. ಈ ಕುಂಭಮೇಳಕ್ಕೂ ಈ ಅಮಾವಾಸ್ಯೆಗೂ ಏನು ಸಂಬಂಧ ಅಂದ್ಕೊಳ್ತಾ ಇದ್ದೀರಾ? ಅಂದರೆ ಈ ಅಮಾವಾಸ್ಯೆ ದಿವಸ ನಾವು ಪ್ರತಿಯೊಬ್ಬರು ಹೋಗಿ ನಾವು ಕುಂಭ ಸ್ನಾನ ಮಾಡೋದಕ್ಕಾಗ್ತಾಯಿಲ್ಲ. ಕುಂಭಮೇಳಕ್ಕೆ ಪ್ರತಿಯೊಬ್ಬರು ಹೋಗಿ ಅಲ್ಲಿ ಕುಂಭ ಸ್ನಾನ ಮಾಡ್ಕೊಂಡು ಬರೋದಕ್ಕಂತೂ ಆಗ್ತಾಯಿಲ್ಲ. ಹಾಗಾಗಿ ನಾವು ಮನೆಯಲ್ಲೇ ಇದ್ಕೊಂಡು ಈ ಮನೆಯಲ್ಲಿ ನಾವು ಇವಾಗ ಕುಂಭ ಸ್ನಾನ ಹೇಗೆ ಮಾಡ್ಬೋದು ಅಂತ, ಅದು ಈ ಅಮಾವಾಸ್ಯೆ ದಿವಸ, ಮೌನಿ ಅಮಾವಾಸ್ಯೆ ದಿವಸ ನಾವು ಹೇಗೆ ಕುಂಭ ಸ್ನಾನ ಮಾಡ್ಬೋದು ಅಂತ ನಾನು ವೀಡಿಯೋದಲ್ಲಿ ಹೇಳ್ತೀನಿ. ಅಂದರೆ ಇದೇ ದಿನ ಮಂಗಳವಾರ ಸಂಜೆ ಒಂದು ಹಿತ್ತಾಳೆ ಬಿಂದಿಗೆ ಅಥವಾ ತಾಮ್ರದ ಬಿಂದಿಗೆ ಇಲ್ಲ ಸ್ಟೀಲಿನ ಬಿಂದಿಗೆ, ಇದು ಯಾವುದಾದ್ರೂ ಒಂದು ಬಿಂದಿಗೆಯಲ್ಲಿ ನೀರನ್ನ ತುಂಬಿಸ್ಕೋಬೇಕು. ಮನೇಲಿರೋ ಅಂಥ ನೀರೇನೆ, ಇಲ್ಲ ಹೊಸ್ದಾಗಿ ನಾವು ಇಟ್ಕೊಳ್ತೀವಲ್ಲ ನೆಲ್ಲಿ ನೀರು, ಆ ಥರ ಮನೇಲಿರೋ ನೀರನ್ನೇ ತುಂಬಿಸ್ಕೊಂಡು ಅದಕ್ಕೆ ಗಂಗೆ ಅಂಗಡೀಲಿ ಸಿಗುತ್ತಲ್ಲ ಗಂಗಾಜಲ, ಆ ಗಂಗಾಜಲನ ತೊಗೊಬಂದು ಆ ಬಿಂದಿಗೆಗೆ ಆ ನೀರಿಗೆ ಸೇರಿಸಿ ಅದಕ್ಕೆ ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಕುಂಕುಮ ಮತ್ತು ಕೆಂಪು ಅಕ್ಷತೆ, ಕುಂಕುಮ ಹಾಕಿ ಮಾಡಿರೋವಂಥ ಕೆಂಪು ಅಕ್ಷತೆ ಮತ್ತು ಸ್ವಲ್ಪ ಅರಿಶಿನ ಹಾಕಿ ಮಾಡಿರೋ ಅರಿಶಿಣದ ಅಕ್ಷತೆ, ಇದಿಷ್ಟನ್ನು ಹಾಕಬೇಕು. ಮತ್ತು ಸ್ವಲ್ಪ ಹೂವಿನ ದಳಗಳು, ಅಂದರೆ ನಾವು ಬಿಡಿ ಬಿಡಿ ಹೂವು, ಯಾವ ಹೂವು ಇರುತ್ತೋ ಅದು ಬಿಡಿ ಬಿಡಿ ಹೂವು ಹಾಕಿ, ಮತ್ತು ಅದಕ್ಕೆ 3 ಅರಳಿ ಎಲೆ, ಅರಳಿ ಮರದಲ್ಲಿ ಎಲೆ ಇರುತ್ತಲ್ಲ, 3 ಅರಳಿ ಎಲೆ ಹಾಕಿ ಅದ್ರ ಆ ಬಿಂದಿಗೆ ಮೇಲೆ ನಮ್ಮ ಕೈ ಇಟ್ಕೊಂಡು ನಾವು ಅನುಷ್ಠಾನ ಮಾಡ್ಕೋಬೇಕು. ಅಂದರೆ ನಾವು ಇವಾಗ ಒಂದು ಮಂತ್ರ ಹೇಳಬೇಕು. ಆ ಬಿಂದಿಗೆ ಗಂಗೆ ನೀರು ಇರುತ್ತಲ್ವ, ನಾವು ಒಂದು ಬಿಂದಿಗೆ ನೀರಿಗೆಲ್ಲ ಹಾಕಿ ಇಟ್ಕೊಂಡಿರ್ತೀವಲ್ಲ, ರೆಡಿ ಮಾಡಿರ್ತೀವಲ್ಲ, ಅದಕ್ಕೆ ಆ ಬಿಂದಿಗೆ ಮೇಲೆ ನಾವು ಒಂದು ಕೈ ಇಟ್ಕೊಂಡು ಮನೆಯವರೆಲ್ಲರೂ, ಇಲ್ಲ ಅಂದರೆ ಮನೇಲಿ ಯಾರಾದರೂ ಒಂದು ಒಬ್ಬರು ಇಬ್ಬರು ಯಾರು ಇರ್ತೀವೋ ಮನೆಯಲ್ಲಿ ಅವರು ಆ ಬಿಂದಿಗೆ ಮೇಲೆ ಕೈ ಇಟ್ಕೊಂಡು ಈ ಮಂತ್ರನ ಹೇಳಬೇಕು. ಅಂದರೆ ಗಂಗಾ ಮಾತೆ, ನಾವು ಇಲ್ಲಿಂದ ಅಲ್ಲಿಗೆ ಬಂದು ಇವಾಗ ಪ್ರಯಾಗ್ರಾಜು ಇಲ್ಲ ಕಾಶಿ, ನಾವು ಅಲ್ಲಿಗೆ ಬಂದು ಕುಂಭ ಸ್ನಾನ ಮಾಡೋದಕ್ಕೆ ಆಗ್ತಾಯಿಲ್ಲ, ನಮ್ಗೆ ಕಷ್ಟ ಆಗ್ತಾಯಿದೆ, ಮನೇಲೇನೋ ಕಷ್ಟ ಇದೆ, ಇಲ್ಲ ಆರೋಗ್ಯದ ಸಮಸ್ಯೆ, ಇಲ್ಲ ಹಣಕಾಸಿನ ಸಮಸ್ಯೆನೇ ಇರ್ಬೋದು, ತುಂಬ ದೂರ ಆಗುತ್ತೆ, ಪ್ರತಿಯೊಬ್ಬರು ಹೋಗಿ ಅಲ್ಲಿ ಸ್ನಾನ ಮಾಡೋದಕ್ಕಾಗಲ್ಲ. ಹಾಗಾಗಿ ನಾನು ಇಲ್ಲಿ ಮನೆಯಲ್ಲೇ ಕುಂಭ ಸ್ನಾನ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ನಿನ್ನ ಆಶೀರ್ವಾದ ನಮಗೆ ಬೇಕು ಅಂತ ಹೇಳ್ಕೊಂಡು ಈ ಮಂತ್ರನ ಹೇಳಬೇಕು. ಗಂಗೇ ಚ ಯಮುನಾ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಂ ಕುರು ಅಂತ ಈ ಥರ ಎಲ್ಲ ಕೇಳಿಕೊಂಡು ಪ್ರತಿಯೊಂದು ಭಗವಾನ್ ಭಗವತಿ ದೇವತೆ ದೇವನ್ ದೇವತೆಗಳ್ನೆಲ್ಲದನ್ನೂ ಕೇಳಿಕೊಂಡು ನಾವು ಮನೆಯಲ್ಲೇ ಈ ಬೆಳಿಗ್ಗೆ ಎದ್ದು, ಅಂದರೆ ಅಮಾವಾಸ್ಯೆ ದಿನ ಬೆಳಗ್ಗೆ ಎದ್ದು ಆ ನೀರನ್ನ ಒಂದೊಂದು ಸ್ವಲ್ಪ ನೀರು, ಇವಾಗ ಒಂದೊಂದು ಚೊಂಬು ನೀರಾಗೋಷ್ಟು ಮನೆಯವ್ರು ಎಷ್ಟು ಜನ ಇರ್ತೀವೋ ಅಷ್ಟು ಜನನೂ ಬೇರೆ, ಅಂದರೆ ನಾವು ಬಿಸಿ ನೀರು ಆ ನೀರಿಗೇನೆ ಇವಾಗ ಈ ನೀರು ಸೇರಿಸಿ, ಇಲ್ಲ ನಾವು ತಣ್ಣೀರು ಸ್ನಾನ ಮಾಡ್ತೀವಿ ಅಂದ್ರೂ ಪರವಾಗಿಲ್ಲ, ತಣ್ಣೀರು ಸ್ನಾನ ಮಾಡಿದ್ರೆ ಇನ್ನೂ ಒಳ್ಳೆಯದೇ. ಅದಕ್ಕೆ ನೀರು ಸೇರಿಸಿ ಸ್ನಾನ ಮಾಡಿಕೊಂಡು ನಮ್ಮ ಕರ್ಮ ಫಲಗಳನ್ನೆಲ್ಲ ಕಳೆದು ನಮ್ಮ ಕಷ್ಟಗಳೆಲ್ಲ ಹೋಗಿ, ಮತ್ತು ನಮಗೆ ಆರೋಗ್ಯ ಸಮಸ್ಯೆ ಇದ್ದರೆ, ಇಲ್ಲ ವಿದ್ಯಾಭ್ಯಾಸದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಇವಾಗ ಮಕ್ಕಳು ಓದ್ತಾ ಇಲ್ಲ, ಆ ಥರ ಏನಾದರೂ ಸಮಸ್ಯೆ ಇದೆ, ಎಲ್ಲನೂ ದೇವ್ರ ಹತ್ರ ಕೇಳಿಕೊಂಡು, ಅಮ್ಮ ಗಂಗಾ ಮಾತೆ ನಮಗೆ ಇಲ್ಲಿಂದ ಅಲ್ಲಿ ತನಕ ಬಂದು ನಮಗೆ ಕುಂಭಸ್ನಾನ ಮಾಡೋಕ್ಕಾಗ್ತಾ ಇಲ್ಲಮ್ಮ, ನಾವು ಇಲ್ಲಿದ್ಕೊಂಡೇ ನೀನು ಪ್ರಾರ್ಥನೆ ಮಾಡ್ತಾಯಿದ್ದೀವಿ, ನಮ್ಗೆ ಒಳ್ಳೇದು ಮಾಡಮ್ಮ ಅಂತೆಲ್ಲ ಕೇಳಿಕೊಂಡು ದೇವ್ರ ಮನೆಗೆ ಹೋಗಿ ಪೂಜೆ ಮಾಡಿ ಮಹಾಮಂಗಳಾರತಿ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ನಾವು ಕುಂಭ ಸ್ನಾನ ಅಂದರೆ ಗಂಗಾ ಮಾತೆ ಸ್ನಾನ ಅಲ್ಲೋಗಿ ಮಾಡೋಷ್ಟು ಫಲ ಸಿಕ್ಕಿಲ್ಲ ಅಂದರೂ ಇಲ್ಲಿ ನಾವು ಮಾಡೋದ್ರಿಂದ ನಮ್ಗೆ ಅಲ್ಪ ಸ್ವಲ್ಪ ಫಲ ಆದರೂ ಸಿಕ್ಕೇ ಸಿಗುತ್ತೆ. ಈ ಥರ ಪ್ರತಿಯೊಬ್ಬರೂ ಮಾಡಿ. ಯಾರ್ಯಾರಿಗೆ ಇಲ್ಲಿಂದ ಅಲ್ಲಿ ಕುಂಭಮೇಳಕ್ಕೆ ಹೋಗೋದಕ್ಕಾಗಲ್ವೋ ಮನೆಯಲ್ಲೇ ಇದ್ದು ಈ ಥರ ಮಾಡ್ಕೋಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಧನ್ಯವಾದಗಳು.